ಸಂಸತ್ನ ಭದ್ರತಾ ಲೋಪ ಪ್ರಕರಣಕ್ಕೆ ಕ್ಷಣ ಕ್ಷಣಕ್ಕೂ ತಿರುವುಗಳು ಸಿಗ್ತಾ ಇದೆ. ಇಲ್ಲಿ ದೆಹಲಿ ಪೊಲೀಸರ ತನಿಖೆಯಲ್ಲಿ ಸ್ಫೋಟಕ ಸತ್ಯ ಬಯಲಾಗ್ತಾ ಇದೆ ಕೂಡ. ಸಂಸತ್ ಭವನ ಪ್ರವೇಶಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದ್ರು ಇವರು? ಒಂದು ಪಾರ್ಲಿಮೆಂಟ್ ಒಳಗಡೆ ಎಂಟ್ರಿ ಆಗೋದು ಅಂತ ಹೇಳಿದ್ರೆ ಸುಮ್ಮನೆ ಮಾತಲ್ಲ, ಹುಡುಗಾಟದ ವಿಷಯ ಅಲ್ಲ ಅದು. ಪಾರ್ಲಿಮೆಂಟ್ ಒಳಗಡೆ ಹೇಗೆ ಎಂಟ್ರಿ ಆಗಬೇಕು, ಎಲ್ಲಿ ಪಾಸ್ ಪಡ್ಕೊಳ್ಬೇಕು ನಾವು, ಯಾರ್ಯಾರ ಹೆಸರಲ್ಲಿ ಯಾವ್ಯಾವ ಎಂ ಪಿ ಪಾಸ್ಗಳ ಕಡೆಯಿಂದ ಒಳಗಡೆ ನಾವು ಹೋಗಬೇಕು, ಎಷ್ಟು ಜನ ಸಂಸತ್ ಒಳಗಡೆ ಇರಬೇಕು, ಎಷ್ಟು ಜನ ಸಂಸತ್ ಆಚೆ ಇರಬೇಕು, ಅಟ್ ಎ ಟೈಮ್ ಏನು ನಡಿಬೇಕಿಲ್ಲಿ, ಈ ಎಲ್ಲವುಗಳನ್ನು ಕೂಡ ಸುಮಾರು ಆರು ಜನ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಪ್ರಕರಣದ ಆರೋಪಿಗಳಿಗೆ ಒಂದು ಸ್ಲೀಪರ್ ಸೆಲ್ ಬೇಕಲ್ಲ ಅಲ್ಲಿ, ಈ ಒಂದು ಟೆರರಿಸ್ಟ್ ಆಕ್ಟಿವಿಟೀಸ್ ಆದರೂ ಕೂಡ ಅವ್ರು ಎಲ್ಲಿಂದನೇ ಆಪ್ರೇಟ್ ಮಾಡಲಿ, ಅವರು ಬೇರೆ ಕಡೆಯಿಂದ ಅಲ್ಲಿಗೆ ಬಂದಾಗ ಅವ್ರು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಬೇಕು, ಹಣ ಬೇಕು ಅವ್ರಿಗೆ, ಅವ್ರಿಗೆ ಊಟ ಬೇಕು. ಸೊ ಏನಾದರೂ ಅದು ಅವ್ರಿಗೆ ಅವ್ರು ಯಾವ ಕೃತ್ಯ ಬಳಸಬೇಕು ಅಂತಿದ್ದಾರೋ, ಯಾವ ಕೃತ್ಯ ನಡೆಸಬೇಕು ಅಂತ ಇದ್ದಾರೋ ಆ ಕೃತ್ಯಕ್ಕೆ ಸಂಬಂಧಪಟ್ಟಂಥ ಉಪಕರಣಗಳು ಬೇಕಾಗ್ತವೆ. ಹಾಗಾಗಿ ಇಲ್ಲಿ ವಿಕ್ಕಿ ಶರ್ಮಾ ಈ ಆರೋಪಿಗಳಿಗೆ ಆಶ್ರಯ ಕೊಟ್ಟಿದ್ದಂತೆ. ಗುರ್ಗಾವ್ನ ತನ್ನ ನಿವಾಸದಲ್ಲೇನೆ ವಿಕ್ಕಿ ಶರ್ಮಾ ಇವ್ರನ್ನ ಇಟ್ಕೊಂಡಿದ್ದ. ಇವನು ಗುರ್ಗಾವ್ನ ಅವನ ಮನೆಯಲ್ಲಿ ಬಂದ್ಬಿಟ್ರು ಎಲ್ಲ ಇಲ್ಲೇ ಇಲ್ಲೇ ಪ್ಲಾನ್ ಮಾಡೋಣ ಅಂತ ಹೇಳಿ ಅವ್ರ ಮನೆಯಲ್ಲಿ ಇವರೆಲ್ಲರಿಗೂ ಆಶ್ರಯ ಕೊಟ್ಟಿದ್ದಂತೆ. ಭಗತ್ ಸಿಂಗ್ ಫ್ಯಾನ್ಸ್ ಕ್ಲಬ್ನಲ್ಲಿ ಆರೋಪಿಗಳಿಗೆ ಸಂಪರ್ಕ ಸಿಕ್ಕಿದೆ. ಭಗತ್ ಸಿಂಗ್ ಮತ್ತು ಭಗತ್ ಸಿಂಗ್ನ ಸಹಚರರು ಕೂಡ ಇದೇ ಕೆಲಸವನ್ನ ಮಾಡಿದ್ರು. ದೇಶದ ಗಮನ ಸೆಳೀಬೇಕು ನಾವು, ದೇಶದ ಮಾಧ್ಯಮದ ಗಮನ ಸೆಳಿಬೇಕು ನಾವು ಅಂತ ಭಗತ್ ಸಿಂಗ್ ಕೂಡ ಇದೇ ಪ್ಲಾನ್ ಮಾಡಿದ್ದದ್ದು. ಯಾರನ್ನು ಕೊಲ್ಲುವ ಉದ್ದೇಶ ಭಗತ್ ಸಿಂಗ್ ಅವರಿಗೆ ಇರಲಿಲ್ಲ, ಯಾರನ್ನು ಕೊಲ್ಲೋ ಉದ್ದೇಶ ಇರಲಿಲ್ಲ ಅವ್ರಿಗೆ. ಅವರು ಕೂಡ ಈ ಥರ ಸದನಕ್ಕೆ ಹೋಗ್ತಾರೆ, ಜೋರಾಗಿ ಜೋರಾಗಿ ಕಿರ್ಚು, ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಇರಬೇಕು ಘೋಷಣೆ. ಆ ಒಂದು ಘೋಷಣೆನ ಕೂಗ್ತಾ ಕೂಗ್ತಾನೆ ಒಂದು ಲೋ ಡೆನ್ಸಿಟಿ ಸ್ಫೋಟಕವನ್ನು ಸಿಡಿಸಿರ್ತಾರೆ ಅಲ್ಲಿ. ಕಡಿಮೆ ಸ್ಫೋಟಕ ಸಾಮರ್ಥ್ಯದ ಒಂದು ಬಾಂಬನ್ನು ಸದನದಲ್ಲಿ ಸಿಡಿಸಿರ್ತಾರೆ. ಯಾರಿಗೂ ತೊಂದರೆ ಆಗಿರಲ್ಲ. ಹೆಚ್ಚು ಕಡಿಮೆ ಒಂದು ಎರಡು ಮೂರು ಪಟಾಕಿ ಒಟ್ಟಿಗೆ ಹೊಡೆದ್ರೆ ಒಟ್ಟಿಗೆ ಹೊಡೆದ್ರೆ ಏನಾಗ್ಬೋದು ಆ ಥರದ್ದು ಆಗಿರುತ್ತೆ ಅಲ್ಲಿ. ಯಾರನ್ನೂ ಕೊಲ್ಲೋ ಉದ್ದೇಶ ಇರಲಿಲ್ಲ. ಆಮೇಲೆ ಏನು ಮಾಡ್ತಾರೆ ಅವರು, ಇದಾದ್ಮೇಲೆ ಮೀಡಿಯಾ ಅವ್ರನ್ನ ಕವರ್ ಮಾಡೋಕ್ಕೆ ಶುರು ಮಾಡುತ್ತೆ. ಅವ್ರ ಉದ್ದೇಶ ಇದ್ದದ್ದು ಬ್ರಿಟಿಷರ ವಿರುದ್ಧವಾಗಿ ಇಡೀ ಭಾರತ ಒಗ್ಗಟ್ಟಾಗಿ ಹೋರಾಡಬೇಕು, ಯುವ ಶಕ್ತಿಗೆ ಎಲ್ರಿಗೂ ಶಸ್ತ್ರಾಸ್ತ್ರ ತಯಾರಿಸೋದು ಹೇಗೆ, ಬಾಂಬ್ಗಳು ತಯಾರಿಸೋದು ಹೇಗೆ ಅಂತ ಗೊತ್ತಾಗಬೇಕು ಅಂತ ಉದ್ದೇಶ ಇತ್ತು ಅವ್ರದ್ದು. ಅವ್ರೇನು ಮಾಡ್ತಾರೆ, ಈ ಥರ ಆದಾಗ ಮೀಡಿಯಾಗಳು ಕವರ್ ಮಾಡೋಕ್ಕೆ ಶುರು ಮಾಡ್ತವೆ ಅವ್ರನ್ನ. ಏನು ಕಥೆ ಇದು, ಯಾರಿದು, ಭಗತ್ ಸಿಂಗ್ ಯಾರು, ರಾಜದೇವ್ ಯಾರು, ಸುಖದೇವ್ ಯಾರು, ರಾಜ್ಗುರು ಯಾರು, ಎಲ್ಲ ತನಿಖೆ ಶುರುವಾಗುತ್ತಲ್ಲ. ಆಗ ನೀವು ಹೆಂಗಪ್ಪ ಬಾಂಬ್ ಮಾಡಿದ್ರಿ, ನೀವು ಹೆಂಗೆ ವಿಚಾರಣೆ ಕಾಲವನ್ನು ರಿಪೋರ್ಟ್ ಮಾಡ್ತಾ ಇರ್ತವೆ. ಇವರು ಅವಾಗ ಏನು ಮಾಡಿಬಿಡ್ತಾರೆ, ಹೇಗಿದ್ರು ಮಾಧ್ಯಮ ವರದಿ ಮಾಡ್ತಿದ್ನ ಅಂತ ಹೇಳಿ, ನೋಡಿ ಒಂದು ಬಾಂಬ್ ಬಂದರೆ ಹೀಗೆ, ಇದನ್ನು ಹೀಗೆ ತಯಾರಿಸಿದ್ವಿ ನಾವು, ಇದಕ್ಕೆ ಇಷ್ಟಿಷ್ಟು ಪ್ರಮಾಣದ ಕೆಮಿಕಲ್ ಹಾಕಬೇಕು, ಇಂಥ ನಟ್ ಹಾಕಬೇಕು, ಇಂಥ ಬೋಲ್ಟ್ ಹಾಕಬೇಕು, ಈ ರೀತಿ ಪ್ರತಿಯೊಂದು ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಉದ್ದೇಶ ಏನು ಅಂತ ಹೇಳಿದ್ರೆ, ದೇಶದ ಯುವಜನ ಕೂಡ ಬಾಂಬನ್ನು ತಯಾರು ಮಾಡೋದು ಕಲ್ತ್ಕೊಂಡು ಅದನ್ನು ಬ್ರಿಟಿಷರ ವಿರುದ್ಧವಾಗಿ ಬಳಸಿ ಬ್ರಿಟಿಷರನ್ನ ಭಾರತದಿಂದ ಆಚೆ ಓಡಿಸ್ಬೇಕು ಅಂತ ಇನ್ ಡೀಟೇಲ್ ಆಗಿ ಮೀಡಿಯಾದಲ್ಲಿ ಕವರೇಜ್ ಆಗೋದು ಅಷ್ಟೇ ಉದ್ದೇಶ ಐತೆ ವಿನಃ ಭಗತ್ ಸಿಂಗ್ ಅವರಿಗೆ ಯಾರನ್ನೂ ಕೊಲ್ಲೋ ಉದ್ದೇಶ ಇರಲಿಲ್ಲ. ಇಂತಹ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ನಲ್ಲಿ ಆರೋಪಿಗಳಿಗೆ ಸಂಪರ್ಕ ಬರುತ್ತೆ. ಒಂದೂವರೆ ವರ್ಷದ ಹಿಂದೆ ಮೈಸೂರಲ್ಲಿ ಸೇರಿ ಒಂದು ಚರ್ಚೆ ಕೂಡ ಮಾಡ್ತಾರೆ. ಒಂಬತ್ತು ತಿಂಗಳ ಹಿಂದೆ ಚಂಡೀಗಢ ಏರ್ಪೋರ್ಟ್ನಲ್ಲಿಯೂ ಕೂಡ ಭೇಟಿಯಾಗಿದೆ ಇವರದು. ಜುಲೈನಲ್ಲೇ ಸಂಸತ್ತನ್ನು ಪ್ರವೇಶ ಮಾಡಬೇಕು ಅಂತೇಳಿ ಸಾಗರ್ ಶರ್ಮಾ ಪ್ಲಾನ್ ಇರುತ್ತೆ. ಭಾನುವಾರನೇ ಇವರೆಲ್ಲರೂ ಕೂಡ ದೆಹಲಿಗೆ ಬಂದಿರ್ತಾರೆ. ಆರು ಜನರ ತಂಡ ಇದು. ಭಾನುವಾರ ಬಂದಿರ್ತಾರೆ ಇವರು. ಇಂಡಿಯಾ ಗೇಟ್ನಲ್ಲಿ ಈ ಸ್ಮೋಕ್ ಬಾಂಬನ್ನು ಅಮೋಲ್ ಹಂಚಿರ್ತಾನೆ.
ಇದೀಗ ಶಾಸಕರಾದ Anil Chikkamadhu ಅವರಿದ್ದಾರೆ ನಮ್ಮೊಂದಿಗೆ ಮಾತಾಡಲಿಕ್ಕೆ. Anil Chikkamadhu ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಹ್ಮ್ Anil Chikkamadhu ಅವರೀಗ ಪಾರ್ಲಿಮೆಂಟಲ್ಲಿ ಈ ಸ್ಮೋಕ್ ಬಾಂಬ್ ಅಟ್ಯಾಕ್ ಇದೆಯಲ್ಲ, ದೇಶಾದ್ಯಂತ ಸುದ್ದಿ ಮಾಡ್ತಾ ಇದೆ.
ನಮಸ್ತೆ. ಎಸ್ ಸರ್.
ಮೈಸೂರಿನ ಹುಡುಗ ಕೂಡ ಇದರಲ್ಲಿ ಇದ್ದಾನೆ, ಅವನು ಕೂಡ ಆರೋಪಿ ಅಂತ ಹೇಳಿ ಮೊದಲು ಏನ್ ಹೇಳಕ್ ಬಯಸ್ತೀರಿ ನೀವು ಅಂತ?
ಹಾಂ ಸರ್. ಖಂಡಿತವಾಗ್ಲೂ ನಾನು ಕೂಡ ಹಿಂದೆ ಸಂಸದ್ ನೋಡಬೇಕು ಅಂತ ಕೂಡ ಹೋಗಿದ್ದೆ ಸರ್.
ಹ್ಮ್ ಹೇಳಿ.
ಹಿಂದೆ ನಮ್ಮ ಧ್ರುವಣ್ಣ ಸಾಹೇಬರು ಸಂಸದರಾಗಿದ್ದರು ನಮ್ಮ ಮೈಸೂರು ಪಾರ್ಲ ಚಾಮರಾಜನಗರ ಪಾರ್ಲಿಮೆಂಟಲ್ಲಿ.
ಹ್ಮ್ ಹ್ಮ್ ಅಲ್ಲ, ಹೊಸ ಪಾರ್ಲಿಮೆಂಟ್ ಅಂತ ಬಂದಾಗ ಸುಮಾರು ಮಾತುಕತೆ ನಡೀತಾ ಇತ್ತು. ಹೊಸ ಪಾರ್ಲಿಮೆಂಟಲ್ಲಿ ಸುಲಭ ಅಲ್ಲ, ಏನು ಕೂಡ ಆಟ ಅಲ್ಲ ಹೊಸ ಪಾರ್ಲಿಮೆಂಟ್ ಅಂದರೆ, full tight security, heights high security ಎಲ್ಲ ಕೇಳ್ತಾ ಇದ್ವಿ.
ಹಾಂ ಸರ್. ಎಸ್ ಸರ್.
ನೋಡಿದ್ರೆ ಇಷ್ಟು ಈಸಿನ ಪಾರ್ಲಿಮೆಂಟ್ ಒಳಗಡೆ ಹೋಗೋದು, ಸ್ಮೋಕ್ ಬಾಂಬ್ ಬದಲು ರಿಯಲ್ ಬಾಂಬೆ ಹಾಕ್ಬೋದಾಗಿತ್ತೇನೋ ಅಂತ, ಹೊಸ ಬಾಂಬಲ್ಲಿ ಅಷ್ಟು ಈಸಿನ ಅಂತ.
ಹೌದು ಸರ್. ಖಂಡಿತವಾಗ್ಲೂ ಈ ರೀತಿ ಘಟನೆ ನಡೀಬಾರ್ದಾಗಿತ್ತು ಸರ್. ನಮ್ಮ ಭಾರತ ದೇಶದಲ್ಲೇ ನಡಿಬಾರ್ದು ನಡಿಬಾರ್ದಾಗಿತ್ತು.
ಹ್ಮ್ ಹ್ಮ್
ಅಕಸ್ಮಾತ್ ಅಪ್ಪಿ ತಪ್ಪಿ ಯಾರಿಗಾರು ಹೆಚ್ಚು ಕಡಿಮೆ ಆಗಿದ್ರೆ ಇದನ್ನ ಜವಾಬ್ದಾರಿ ಯಾರು ಹೊರ್ತಿದ್ರು ಸರ್?
ಹ್ಮ್ ಹ್ಮ್
ಭಾಳಷ್ಟು ಸಂಸದರಿದ್ರು, ಸಂಸದ್ ನಡೀತಿತ್ತು. ನಡೀತಿದ್ದ ಸಂದರ್ಭದಲ್ಲಿ ನಮ್ಮಂಥ ಜನಪ್ರತಿನಿಧಿಗೆ ಆಯ್ಕೆ ಮಾಡಿ ನಮ್ಮ ಕ್ಷೇತ್ರ ಜನತೆಗೆ ಆಯ್ಕೆ ಮಾಡಿ ಕಳಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತು ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಜವಾಬ್ದಾರಿ ಯಾರು ಹೊರಬೇಕಾಗಿತ್ತಿತ್ತು ಅಂತ.
ಹ್ಮ್
ಆದ್ದರಿಂದ ನೇರವಾಗಿ ಈ ಕೇಂದ್ರ ಸರ್ಕಾರನೇ ಇದಕ್ಕೆ ನೇರ ನೇರವಾಗಿ ಹೊಣೆನ ಹೊರ ಹೊಣೆ ಹೊರಬೇಕಾಗ್ತದೆ ಸರ್.
ಹ್ಮ್ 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 ಅಂದ್ರೆ Pratap Simaha ಅವರೇನೋ ಪಾಸ್ ಕೊಟ್ಟಿದ್ರು ಅಂತ, Pratap Simaha ಅವರು ಪಾಸ್ ಕೊಟ್ಟಿದ್ರು ಅಂತ ಅನಿಲ್ ಅವರೇ.
ಅಕಸ್ಮಾತ್ ಬೇರೆ ಬೇರೆ ನಮ್ಮ ಹಾಂ ಸರ್, ಅಕಸ್ಮಾತ್ ನನ್ನ ಸಂಸದರು, ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರು ಯಾರು ಪಾಸು
ಹ್ಮ್
ಯಾರು ಪಾಸ್ ಕೊಟ್ಟು ಪಾಸ್ ಕೊಟ್ಟಿದ್ರೆ ಇದನ್ನು ಬೇರೆ ರೀತಿಯಲ್ಲೇ ತನಿಖೆ ಮಾಡಿ ಅವ್ರ ಮೇಲೆ ಆರೋಪಗಳು ಮಾಡಿ ಅಲ್ಲೋಲ್ಲ ಅಲ್ಲೋಲ ಕಲ್ಲೋಲ ಮಾಡ್ತಿದ್ರು.
ಹ್ಮ್ ಹ್ಮ್
ಆದರೆ ಇತ್ತೀಚೆಗೆ ಅವರ ಪಕ್ಷದ ನಾಯಕರೇ ಸಂಸದರೇ ಪಾಸ್ನ ಕೊಟ್ಟಿರೋ ಇರೋದ್ರಿಂದ
ಹ್ಮ್ ಹ್ಮ್ ಹ್ಮ್
ಅವ್ರ ಮೇಲೆ ಯಾವ ರೀತಿ ಕ್ರಮ ವಹಿಸ್ತಾರೆ, ಅವ್ರ ಮೇಲೆ ಏನೇನು ಏನೇನು ಜವಾಬ್ದಾರಿ ಇರ್ತದೆ
ಹ್ಮ್ ಹ್ಮ್
ಅದನ್ನು ಅವರು ನೇರವಾಗಿ ಅಲ್ಲಿ ಏನು ಸಂಸದರು ಏನು ಪಾಸ್ಪೋರ್ಟ್ ಕೊಟ್ಟಿದ್ದಾರೆ
ಹ್ಮ್
ಮತ್ತು ಅವ್ರು ಯಾರು ಬಂದಿದ್ದಾರೆ ಮೈಸೂರಿಂದ
ಹ್ಮ್
ಅವ್ರ ಮೇಲೆ ಕ್ರಮ ವಹಿಸೋಕ್ಕೆ ಸರ್ಕಾರನೇ, ಕೇಂದ್ರ ಸರ್ಕಾರನೇ
ಹ್ಮ್
ನೇರವಾಗಿ ಕ್ರಮ ವಹಿಸೋಕ್ಕೆ ನಾನು ಮನವಿಯನ್ನು ಮಾಡ್ತೀನಿ ಸರ್.
ಓಕೆ, ಅಂದರೆ ಈಗ ಈಗ ಅವ್ರ ಕಡೆಯಿಂದ ಪಾಸ್ ಸಿಕ್ಕಿದ್ದಕ್ಕೆ ಪರವಾಗಿಲ್ಲ, ಕಾಂಗ್ರೆಸ್ನ ಅವ್ರ ಕಡೆಯಿಂದ ಏನಾದರೂ ಪಾಸ್ ಸಿಕ್ಬಿಟ್ಟಿದ್ರೆ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾ ಇದ್ರು, ದೇಶದ್ರೋಹ ಪ್ಲಾನ್ ಮಾಡಿದ್ರು, ಯಾರನ್ನೋ ಕೊಲ್ಲಕ್ಕೆ ನುಗ್ಗಿದ್ರು ಅವರು, ಎಲ್ಲ ಬಂದುಬಿಡ್ತಾ ಇತ್ತು ಅಂತ ನೀವು ಹೇಳ್ತಾ ಇದ್ದೀರಿ.
ಸರ್ ಹೌದು ಸರ್, ಹೌದು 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 ಸರ್, ಖಂಡಿತವಾಗ್ಲೂ ಸರ್.
ಈಗ ಇಂಥ ಘಟನೆಗಳಾದ ಮೇಲೆ ತನಿಖೆ ನಡೀತಾ ಇದೆ, ಅದು ಇದು ಎಲ್ಲ ಓಕೆ.
ಹಾಂ ಸರ್, ಹಾಂ ಸರ್, ಆಯ್ತು ಸರ್,
ಇದು ಅಲ್ಲಿ ಅವ್ರು ಮಾತಾಡಿದ್ದು ಕೇಳಿಸ್ಕೊಂಡಿರ್ಬೇಕು ತಾವು ಅನಿಲ್ ಅವರೇ. ಏನಂದರೆ ನಿರುದ್ಯೋಗ ಸಮಸ್ಯೆ ಇದೆ, ಅತ್ಯಾಚಾರ ಆಗ್ತಾ ಇದೆ, ನಮಗೊಂದು ಕೆಲಸ ಸಿಕ್ಕಿಲ್ಲ, ಎಂಜಿನಿಯರಿಂಗ್ ಮಾಡ್ಕೊಂಡಿದ್ದೀವಿ ನಾವು, ಯಾವ ಮೀಡಿಯಾ ಸಪೋರ್ಟ್ ಕೂಡ ನಮಗೆ ಸಿಗ್ತಾ ಇಲ್ಲ ಅಂತೆಲ್ಲ ಒಂದಷ್ಟು ಆ ನೀಲಂ ಕೌರ್ ಅನ್ನೋ ಹುಡುಗಿ ಮಾತಾಡ್ತಾ ಇದ್ಲು.
ಹಾಂ ಸರ್, ಸರ್, ಹಾಂ ಸರ್, ಹೌದು ಸರ್,
ಸೊ ಅದೇ ಕಾರಣಕ್ಕೆ ಇದಾಗಿರಬಹುದಾ ಅಂತ.
ಹಾಂ ಸರ್, ಹಾಂ ಸರ್, ಖಂಡಿತವಾಗ್ಲೂ ಸರ್. ಹಿಂದೆ ಏನು ನಮ್ಮ ನರೇಂದ್ರ ಮೋದಿಜಿಯವರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಏನು ಭರವಸೆಗಳನ್ನ ಕೊಟ್ಟಿದ್ರು ಯುವಕರಿಗೆ,
ಹ್ಞೂ ಹ್ಞೂ
ಆ ಭರವಸೆಗಳೆಲ್ಲ ಈಡೇರಿಸಿಲ್ಲ ಸರ್. ಭಾಳಷ್ಟು ಜನ ಸಾಕಷ್ಟು ಕಷ್ಟಪಟ್ಟು ಓದಿರ್ತಾರೆ,
ಹ್ಞೂ
ಆ ಒಂದು ಮಾತು ಕೊಟ್ಟಂತೆ ನಡ್ಕೊಂಡಿಲ್ಲ ಒಂದ ಒಂದು ಕಾರಣಕ್ಕೆ
ಹ್ಞೂ
ಈ ರೀತಿ ಘಟನೆಗಳು ಆಗಿರ್ಬೋದು ಅನ್ನೋ ನನ್ನದೊಂದು ಭಾವನೆ ಸರ್.
ಹ್ಞೂ
ಯಾಕಂದ್ರೆ
ಈಗ ಐದನೇ ಸ್ಥಾನದಲ್ಲಿ ಏನೋ ಇದೆಯಂತಲ್ಲ ಭಾರತ, ಐದನೇ ಸ್ಥಾನದಲ್ಲಿ ಇದೆಯಂತಲ್ಲ ಭಾರತ ವಿಶ್ವದಲ್ಲಿ ವೇಗವಾಗಿ ಏನೋ ಬೆಳೀತಿರೋ ಆರ್ಥಿಕತೆಯ ವಿಚಾರದಲ್ಲಿ.
ಯಾಕಂದರೆ ಈಗ ನಮ್ಮ ಮೇಲೂ ಕೂಡ ಭಾಳ ನಿರೀಕ್ಷೆಗಳು ಇಟ್ಟಿರ್ತಾರೆ. ನಾವು ಕೆಲಸ ಮಾಡ್ದ ಸರ್. ಹಾಂ ಸರ್, ಸರ್ ಇತ್ತೀಚೆಗೆ ನೀವು ನೋಡ್ಬೋದು ನನ್ನ ಒಂದು ಕ್ಷೇತ್ರದಲ್ಲೂ ಕೂಡ ನಾನು ಕೂಡ ನಮ್ಮ ಮೂಲತಃ ಬುಡಕಟ್ಟು ಸಮುದಾಯಗಳು ಬರ್ತದೆ, ಮೂಲತಃ ಆದಿವಾಸಿಗಳು.
ಹ್ಞೂ ಹ್ಞೂ ಹ್ಞೂ
ಆ ಜನಕ್ಕೇ ಸೆಂಟ್ರಲ್ ಗೌರ್ಮೆಂಟಿಂದಾಗಲಿ ಯಾ ಮ ನೇರವಾಗಿ ಮನೆಗಳು ಕೊಡೋದಾಗಲಿ ಯಾವುದೇ ರೀತಿ ವ್ಯವಸ್ಥೆ ಐದು ವರ್ಷದಿಂದನೂ ಕೂಡ ಕೊಟ್ಟ
ಹ್ಞೂ ಹ್ಞೂ ಹ್ಞೂ
ವ್ಯವಸ್ಥೆ ಆಗಿಲ್ಲ ಕೂಡ ಕೊಟ್ಟಿಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಈಗ ಎಕ್ಸಾಂಪಲು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಾವೇ ಪಾಸ್ಗಳನ್ನ
ಹ್ಞೂ
ಇಶ್ಯೂ ಮಾಡ್ತೀವಿ.
ಓಕೆ.
ಇವರು ನಮ್ಮ ಪಕ್ಷಕ್ಕೆ ನಮಗೆ ಓಟ್ ಹಾಕಿರ್ತಕ್ಕಂಥವ್ರು ಇರ್ತೇವೆ, ಪಾಸ್ಗಳನ್ನ ಹಾಕಿರ್ತಾರೆ.
ಹ್ಞೂ
ಆದ್ ಆದ್ದರಿಂದ ಇವರು ಇದೇ ಪಕ್ಷದಿಂದ ಓಟ್ ಹಾಕಿರೋ ಕಾರಣದಿಂದ ಅವರು ನೋವಾಗಿ ಈ ರೀತಿ ಘಟನೆ ಮಾಡ
ಹ್ಞೂ ಅಲ್ಲ, manoranjan ಅವರ ತಂದೆ ಒಂದು ಕಡೆ ಏನೋ ಮಾತಾಡ್ತಾ ಇದ್ರು, ಮೋದಿ ಅವರ ಫ್ಯಾನು ನನ್ನ ಮಗ, ಮೋದಿ ಅವರ ದೊಡ್ಡ ಅಭಿಮಾನಿ ನನ್ನ ಮಗ ಅಂತ ಅವರು ಹೇಳ್ತಾ ಇದ್ರು.
ಮಾಡಿರ್ತಾರೆ. ಹಾಂ ಸರ್, ಆಯ್ತು ಸರ್, ಆಯ್ತು ಸರ್, ಹೌದು ಸರ್, ಹಾಂ ಸರ್.
ಈಗ ಮೋದಿ ಅವ್ರ ಫ್ಯಾನೇ ಈ ಥರ ಮಾಡುವಂಥ ಪರಿಸ್ಥಿತಿ ಬಂತ ಈಗ?
ನುಡ್ದಂತೆ ನಡ್ಕೋಬೇಕು ಸರ್. ಯಾರೇ ಆಗಲಿ ಜವಾಬ್ದಾರಿಗಳು ಇರ್ತದೆ. ನಾವು ಕ್ಷೇತ್ರದಲ್ಲಿ ಒಂದು ಮಾತು ಕೊಟ್ಟಿರ್ತೀವಿ, ಅದನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಈಗ ಈಗ ಏಳು ವರ್ಷ ಎಂಟು ವರ್ಷ ಆಗಕ್ಕೆ ಬರ್ತಾರೆ, ಒಂಬತ್ತು ವರ್ಷ ಆಗಕ್ಕೆ ಬಂತು ಸರ್.
ಹ್ಞೂ ಹ್ಞೂ
ಮಿನಿಮಮ್ಮು ಹದಿನೆಂಟು ಕೋಟಿ ಜನ ಯುವಕರಿಗೆ ಕೆಲಸ ಸಿಗ್ಬೇಕಾಗ್ತಿತ್ತು.
ಹ್ಞೂ
ಒಂಬತ್ತು ವರ್ಷಕ್ಕೆ.
ಹ್ಞೂ
ಇತ್ತೀಚೆಗೆ ಎಲ್ಲೂ ಕೂಡ ಆ ರೀತಿ ಎಲ್ಲೂ ಕೂಡ ಆ ಥರ ಉದ್ಯೋಗ ಸೃಷ್ಟಿ ಮಾಡ್ತದಲ್ಲಿ
ಹ್ಞೂ
ಈ ಒಂದು ಕೇಂದ್ರ ಸರ್ಕಾರ ವಿಫಲವಾಗಿದೆ ಸರ್.
ಓಕೆ. ಹ್ಞೂ ಫೈನಲಿ ಫೈನಲ್ ಏನು ಹೇಳಕ್ಕೆ ಬಯಸ್ತೀರಿ? ಈ ದಾಳಿ ನಂತರದಲ್ಲಿ ಇದನ್ನು ಕಾಂಗ್ರೆಸ್ ರಾಜಕೀಯಕ್ಕೆ ಬಳಸ್ಕೊಳ್ಳುತ್ತಾ, ಇದರಲ್ಲಿ ರಾಜಕೀಯ ಮಾಡುತ್ತಾ ಅಥವಾ ಹೋರಾಟ ಮಾಡುತ್ತಾ, ಏನು ಕತೆ ಅಂತ?
ಹಾಂ ಸರ್, ಅದೇ ಖಂಡಿತವಾಗ್ಲೂ ಸರ್. ನಿನ್ನೆನೂ ಕೂಡ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಪಕ್ಷದ ಅನೇಕ ಸೀನಿಯರ್ಸ್ ಲೀಡರ್ಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಮಾಡಿದ್ದಾರೆ, ಇದನ್ನು ಕೇಂದ್ರ ಸರ್ಕಾರನೇ ನೇರವಾಗಿ ಹೊಣೆ ಹೊರಬೇಕಾಗ್ತದೆ.
ಹ್ಞೂ ಓಕೆ.
ಆದ್ದರಿಂದ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅನ್ನೋದು ಕೂಡ ಮತ್ತು ಟೈಟ್ ಸೆಕ್ಯೂರಿಟಿ ಕೊಡಬೇಕು.
ಹ್ಞೂ ಹ್ಞೂ
ಆದ್ದರಿಂದ ಅಮಿತ್ ಶಾ ಅವರು ಯಾವ ರೀತಿ ಇದಕ್ಕೆ ಉತ್ತರ ಕೊಡ್ತಾರೆ ಅಂತಲೂ ಕೂಡ ನಾವು ನೋಡ್ತಿದ್ದೀವಿ sir.
Okay okay ಹ್ಞೂ thank you Anil Chikkamadhu ಅವರೇ, ಟಿ ವಿ ಫೈವ್ ಜೊತೆಯಲ್ಲಿ ಇಷ್ಟೊತ್ತು ಮಾತನಾಡೋದಕ್ಕಾಗಿ thank you.